ಅಂತರ್ಯಾಮಿ ರೂಪದಿಂದ ಬಿರಾಜಮಾನವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮ ಸಾಕ್ಷಾತ್ಕಾರದ ಮೊದಲು ಮತ್ತು ಆತ್ಮ ಸಾಕ್ಷಾತ್ಕಾರ ತದನಂತರ. ಏನು ವಿಷಯ? ನಾನು ಮೊಟ್ಟ ಮೊದಲು ನರ್ಮದಾ ತೀರದಲ್ಲಿ ದಕ್ಷಿಣ ಭಾರತದಿಂದ ಕಾಲ್ನಡಿಗೆಯಲ್ಲಿ ನರ್ಮದಾ ತೀರದಲ್ಲಿ ಬಂದೆ. ಬಂದಾಗ ನನಗೆ ತಪಸ್ಸು ಮಾಡುವಾಗ ಒಂದು ಜಾಗದಲ್ಲಿ ನರಸಿಂಹಪುರ ಜಿಲ್ಲೆಯ ಗಡವಾಡ ತಹಸೀಲಿನ ಡೋಂಗರ್ಗ ಒಂದು ಕಾಡಿನ ಹಳ್ಳಿಯಲ್ಲಿ ನರ್ಮದಾ ತೀರದಲ್ಲಿ ಉತ್ತರದಲ್ಲಿ, ನರ್ಮದಾ ಉತ್ತರದಲ್ಲಿ ನಾವು ತಪಸ್ಸು ಮಾಡುತ್ತಿದ್ದಾಗ ನನಗೆ ಅನುಭವ ಆಯಿತು. ಇಲ್ಲಿ ಒಂದು ಪ್ರಾಚೀನ ಗುಫಾ ಐತೆ, ಗುಫಾ ಹಜಾರು ಮನೆ ಸಾವಿರಾರು ವರ್ಷದಿಂದ ಬಂದಿದೆ. ನನಗೆ ಅನುಭವ ಆಯಿತು. ನಾನು ಯಾವಾಗ ಧ್ಯಾನ ರೂಢಿದ್ದೆ, ಧ್ಯಾನ ರೂಢಿದ್ದಾಗ ನನ್ನ ಶಿರದ ಮೇಲೆ ಶೇಷನಾಗು ಬಂದು ನನ್ನ ತಲೆಯಲ್ಲಿ ನೆರಳಾಗಿ ಇತ್ತು. ನನಗೆ ಅಂತ ಅನುಭವ ಆಯಿತು. ಆಗ ಅನುಭವ ಆದಾಗ ನಾನು ನೋಡಿದೆ, ಎಲ್ಲರ ಭಕ್ತನ ಕೇಳಿದೆ, ಇಲ್ಲೆಲ್ಲಾದ್ರೂ ಗುಫಾ ಆಯ್ತಾ ಅಂತ ನಾನು ಕೇಳಿದೆ. ಗುರುಗಳೇ, ನಾವೇನು ನೋಡಲಿಲ್ಲ, ನೀವೇ ಹೇಳಿ ನಾವಂತ ಹೇಳಿದಾಗ ನಮಗೆ ಅನುಭವ ಆಯಿತು. ಗುಫಾ ಆಯ್ತು, ಗುಫಾದಲ್ಲಿ ಸ್ವಯಂ ಶಂಭು ಶಿವನ ಮೂರ್ತಿ ಐತೆ. ಶಿವನ ಸ್ವಯಂ ಶಂಭು ಅವ್ರ ಮೂರ್ತಿ ಲಿಂಗ ರೂಪದಿಂದ ಆ ಸ್ವಯಂ ಶಂಭು ಇದ್ದ ನನಗೆ ಅನುಭೂತಿ ಆಯಿತು. ಅನುಭೂತಿ ಆದ ನಂತರ ಅದು 2011ರಲ್ಲಿ, 2002ರಲ್ಲಿ ನಾನು ಹೇಳಿದೆ. 2011ರಲ್ಲಿ ಅದು ಸಿಕ್ಕಿತು ಊರಿನವ್ರಿಗೆ. ಸಿಕ್ಕಿದ ಮೇಲೆ ನನಗೆ ಸೂಚನೆ ಸಿಕ್ತು. ಸೂಚನೆ ಮೇಲೆ ಮತ್ತೆ ಮೇಲೆ ನರ್ಮದಾ ತೀರದಿಂದ ನಾನು ಬಂದೆ. ಅಲ್ಲೇ ಓಂಕಾರೇಶ್ವರದಿಂದ ಮತ್ತೆ ನಾನು ಕಾಲ್ನಡಿಗೆಯಲ್ಲಿ ಅಲ್ಲಿ ಬಂದೆ. ಗುಫಾದ ಒಳಗಡೆ ಹೋದೆ. ಕಾಡಿನಲ್ಲಿ, ಘನಘೋರ ಜಂಗಲ್ನಲ್ಲಿ, ಕಾಡಿನಲ್ಲಿ ಯಾರಿಗೂ ಗೊತ್ತೇ ಆಗಲಿಲ್ಲ ಇಲ್ಲಿ ಗುಫಾ ಐತೆ ಅಂತ. ಗುಫಾದಲ್ಲಿ ನಾವು ಹೋದಾಗ ಅಲ್ಲಿ ನೋಡಿದೆ ಸ್ವಯಂ ಶಂಭು ಯಾವ ರೀತಿ ಅಮರನಾಥ ಗುಫಾ, ಅಮರನಾಥನ ಪಿಂಡಿ ಐತಲ್ವಾ, ಮಂಜುಗಡ್ಡೆನ ಸ್ವಯಂ ಶಂಭು, ಇದೇ ತರಹ ಈ ಗುಫದಲ್ಲಿ ಒಂದು ಸ್ವಯಂ ಶಂಭು ಶಿವನ ಲಿಂಗ ಐತೆ. ನಾನು ದರ್ಶನ ಮಾಡಿದೆ. ದರ್ಶನ ಮಾಡಿ ನನಗೆ ಯಾವ ರೀತಿ ಧ್ಯಾನದಲ್ಲಿ ಯಾವ ರೀತಿ ನನಗೆ ಅನುಭೂತಿ ಆಯಿತು, ಇದೇ ಪ್ರಕಾರ ನನಗೆ ಅಲ್ಲಿ ದರ್ಶನವಾಯಿತು. ದರ್ಶನವಾದಾಗ ನಾನು ವಾಪಸ್ ಬರ್ತಾ ಇದ್ದೆ. ದರ್ಶನ ಮಾಡಿ ಗುಫದ ಒಳಗಡೆ ವಿಸ್ತಾರ ಐತೆ, 40-50 ಅಡಿ ವಿಸ್ತಾರ, ಅವರು ಅಗಲ 30 ಅಡಿ, ಇಷ್ಟು ದೊಡ್ಡದಾಗೈತೆ. ಅಲ್ಲೊಂದು ಆಸನ, ಒಂದು ಕುಳಿತುಕೊಳ್ಳೋದಕ್ಕೊಂದು ಆಸನ ಬಂದೈತೆ. ನಾನು ಬರುವಾಗ ನನಗಂತ ಅನಿಸ್ತು, ಇದು ನಿಂದೆ ಆಸನ ಇದೆ, ನೀನು ಕುಳಿತುಕೋ ಅಂತ ನನಗೆ ಶಬ್ದ ಕೇಳಿಸ್ತು. ಆಗ ನಾನು ಇದು ಯಾರು ಹೇಳ್ತಾ ಇದ್ರೆ, ಇಲ್ಲಿ ಯಾರೂ ಇಲ್ಲ ಗುಫದಲ್ಲಿ, ನಾನು ಬಿಟ್ಟರೆ ಅಲ್ಲಿ ಯಾರು ಇಲ್ಲ, ಯಾರು ಹೇಳ್ತಾರೆ. ನಾನು ಅಲ್ಲಿ ಕುಳಿತೆ. ಕುಳಿತಾಗ ಒಂದೇ ಕ್ಷಣದಲ್ಲಿ ಏನು ವಿಷಯ ವಿಮರ್ಶೆ ಏನಿಲ್ಲ, ತತ್ಕ್ಷಣ ನನಗೆ ಸಮಾಧಿ ಸ್ಥಿತಿ ಧ್ಯಾನಾರೂಢ ಆಗಿಬಿಟ್ಟೆ. ಜಬ್ ಧ್ಯಾನಾರೂಢ ಆದಾಗ ನನಗೆ ಗೊತ್ತಾಯಿತು, ನಾನು ಪೂರ್ವ ಜನ್ಮದಲ್ಲಿ ಯೋಗಿಯಾಗಿದ್ದೆ. ಪೂರ್ವ ಜನ್ಮದಲ್ಲಿ ಇದೇ ಜಾಗ ಇದೇ ಜಾಗದಲ್ಲಿ ನಾನು ತಪಸ್ಸು ಮಾಡಿದ್ದೆ. ತಪಸ್ಸು ಮಾಡಿ ಸ್ವಲ್ಪ ಸಾಕ್ಷಾತ್ಕಾರ ಮೊದಲಿಗೆ ನನ್ನ ಸ್ವಲ್ಪ ಸಮಯ ಬೇಕಾಗಿತ್ತು. ಇದರ ಕಾರಣ ನಾನು ದಕ್ಷಿಣ ಭಾರತದಿಂದ ಇಲ್ಲಿ ಬರುವ ಅವಕಾಶ ಬಂದಿತ್ತು. ಬಂದಿದ್ದ ಕಾರಣ ನನಗೆ ಆದ ಮೇಲೆ ಮತ್ತೆ ಅನುಭೂತಿ ಆಯಿತು. ಅನುಭೂತಿ ಆದ ಮೇಲೆ ನನಗೆ ಸಾಕ್ಷಾತ್ಕಾರ ಮಾಡುವ ನನ್ನ ಪೂರ್ವ ಜನ್ಮ ಯಾವ್ದಾಯಿತು, ಪೂರ್ವ ಜನ್ಮದಲ್ಲಿ ನನಗೆ ಏನು ನಡೀತು, ನನ್ನ ಏನು ಪೂರ್ವ ಜನ್ಮದಲ್ಲಿ ಹೇಳ್ತಾರೆ. ನಂದೊಂದು ಕಥೆ ಇದೆ, ಪೂರ್ವ ಜನ್ಮ ಹೇಳ್ತಾ ಇದ್ದಾರೆ. ನಾನು ಯಾವಾಗ ನಾನು ಹುಟ್ಟಿದೆ ಹೇಳ್ತಾರೆ. ನಾನು ಹುಟ್ಟಿದಾಗ ತಿರುಪತಿ ಬಾಲಾಜಿಯಲ್ಲಿ ನಮ್ಮ ತಂದೆ ತಾಯಿಯವರ ಅಪೇಕ್ಷೆಯಿಂದ, ತಿರುಪತಿ ಬಾಲಾಜಿಯವರ ವೆಂಕಟೇಶ್ವರ ಕೃಪಾಯಿಂದ ನನ್ನ ಜನ್ಮ ಆಯಿತು ಅಂತ ಇವರು ಹೇಳ್ತಾರೆ. ನನ್ನ ಜನ್ಮ ಆದಾಗ ಒಂದೇ ಸಾರಿ ನನ್ನ ಶ್ವಾಸ ಬಂದಾಗಿತ್ತು. ಎಲ್ಲರೂ ತಿಳ್ಕೊಂಡ್ರು. ಯಾವಾಗ ನಮ್ಮ ಅಮ್ಮನವರು ಹೆರಿಗೆ ಆಯಿತು. ಹೆರಿಗೆ ಆದಾಗ ನಾನು ಹೊರಗಡೆ ಬಂದೆ. ನನ್ನ ಶ್ವಾಸ ನಡೀತಾ ಇರಲಿಲ್ಲ, ನನ್ನ ಏನು ಶ್ವಾಸ ನಡೀತಾ, ನಾನು ಅಳ್ತಾ ಇರಲಿಲ್ಲ, ಏನು ಕಿರಿಸ್ತಾ ಇರಲಿಲ್ಲ. ಏನು ಎಲ್ಲರೂ ಚಿಂತೆ ಮಾಡಿದ್ರು, ಇವನು ಏನು ಹೊಟ್ಟೆಯಿಂದನೇ ಬದುಕಿಲ್ಲ, ಇವನು ಮರದಿ, ಇವನು ಹೊಟ್ಟೆಯಲ್ಲೇ ಸತ್ತು ಹೋಗಿದ್ದಾನೆ. ಯಾವಾಗ ನನ್ನ ಜನ್ಮ ಆಯಿತು ಆಗ ನೋಡಿದ್ರು. ನೋಡಿದರೆ ಎಲ್ಲರೂ ಒಂದು ಜಾಗದಲ್ಲಿ ಏಕಾಂತವಾಗಿ ನೋಡಿದ್ರು, ಇವನು ಜನ್ಮ ಆಯಿತು, ಇವನು ಸತ್ತು ಹೋಗಿದ್ದಾನೆ ಅಂತ ನಿರ್ಣಯ ಮಾಡಿದ್ರು. ಎಲ್ಲ ನಿರ್ಣಯ ಮಾಡಿ ಎಲ್ಲರೂ ಅಳುವಾಗೆ ಅಳ್ತಾ ಇದ್ದರು. ಆಗ ಒಂದು ಅಚಾನಕ್ ಒಂದು ಘಟನೆ ಹೇಳ್ತಾರೆ, ನಮ್ಮ ತಾಯಿಯವರು ಹೇಳ್ತಾ ಇದ್ದರು. ಹೇಳ್ತಾರೆ, ಅಚಾನಕ್ ಎಲ್ಲರೂ ಅನ್ಕೊಂಡ್ಬಿಟ್ರು ಇವನು ಸತ್ತು ಹೋಗಿದ್ದಾನೆ ಅಂತ ತಿಳ್ಕೊಂಡ್ರು. ಅಚಾನಕದಲ್ಲಿ ಒಂದೇ ಕ್ಷಣದಲ್ಲಿ ನನ್ನ ಸಾಸು ನಡೀತಾ ಇತ್ತು. ಆಗ ಒಂದು ಆಶ್ಚರ್ಯ ಘಟನೆ, ಎಲ್ಲರೂ ಹರ್ಷ ಆಗೋದ್ರು, ಇವನು ಸತ್ತ ಮೇಲೆ ಮತ್ತೆ ಇವನು ಬದುಕಿದ್ದಾನೆ ಅಂತ ಇವರು ಅಂತ ಹೇಳಿದ್ರು. ಇದು ಒಂದು ಘಟನೆ ಇದೆ. ಇದೇ ಪ್ರಕಾರ ನಾನು 7 ವರ್ಷ ಆಗಿದ್ದಾಗ ನಮ್ಮ ತಾಯಿಯವರು ಯಾರೋ ಒಬ್ಬ ಯೋಗಿ ಸನ್ಯಾಸಿ ಮನೆ ಹತ್ರ ಬಂದಿರ್ತಾರೆ. ಅವ್ರ ಹತ್ರ ಕೇಳ್ತಾರೆ, ಸ್ವಾಮಿಗಳೇ ನಮ್ಮ 3 ಮಕ್ಕಳಿದ್ದಾರೆ, 3 ಮಕ್ಕಳು ನಮ್ಮ ಸೇವೆ ಯಾರು ಮಾಡೋದು ಹೇಳಿ, ನೀವು ತಂದೆ ತಾಯಿಯವರ ಸೇವೆ ಯಾರು ಮಾಡೋದು ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನೀವು ನಿಮ್ಮ ದೊಡ್ಡವನೇನೋ ಸೇವೆ ಮಾಡ್ತಾ ಇದ್ದಾನೆ, ಅವ್ರ ಮಧ್ಯದಲ್ಲಿರುವ ಆತ ಸೇವೆ ಮಾಡ್ತಾನೆ, ಇರ್ತಾನೆ, ಸಣ್ಣ ಹುಡುಗನಿದ್ದಾನೆ, ನಿಮಗೆ ಸೇವೆ ಮಾಡುವ ಅವಕಾಶ ಇಲ್ಲ, ಅವನು ಲೋಕ ಕಲ್ಯಾಣ ಮಾಡ್ತಾನೆ, ಅವನು ಲೋಕ ಕಲ್ಯಾಣಕ್ಕೆ ಅವನ ಜನ್ಮ ಆಗಿದೆ ಅಂತ ಅವನು ಸ್ಮೃತಿ ಆದ ನನಗೆ ಅದು ನಾನು ಮೊದಲು ಯೋಗಿಯಾಗಿದ್ದೆ, ನಾನು ಮೊದಲು ಯೋಗಿಯಾಗಿದ್ದೆ, ನಾನು ಇವಾಗ ಯೋಗಿಯಾಗಿದ್ದೇನೆ. ನಾನು ಸಾಕ್ಷಾತ್ಕಾರಕ್ಕೆ, ನಾನು ಈಶ್ವರ ದರ್ಶನ ಮಾಡೋದಕ್ಕೆ, ದೇವರ ದರ್ಶನ ಮಾಡೋದಕ್ಕೆ ನನ್ನ ಒಂದು ಸ್ವಲ್ಪ ಸಮಯ ಬೇಕಾಗಿತ್ತು. ಇದು ಕಾರಣ ನಾನು ಆವಾಗ ಇದೇ ನನ್ನ ನರ್ಮದಾ ಖಂಡದಲ್ಲಿ ಆತ್ಮಸಾಕ್ಷಾತ್ಕಾರ ಮೊದಲು, ಆತ್ಮಸಾಕ್ಷಾತ್ ತದನಂತರ ಅನುಭವ ಆಗಿದೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.